ನಾವು ಧರಣಿಯಲ್ಲಿದ್ದೀರಿ, ನಾವು ಘೋಷಣೆಗಳನ್ನ ಕೂಗ್ತಾ ಇದ್ದೀರಿ. ನಾವು ಧರಣಿಯಲ್ಲಿರೋದು ಘೋಷಣೆಗಳು ಏನೇ ಕೂಗಿದ್ರು ಕೂಡ ಅದು ರೆಕಾರ್ಡಲ್ಲಿ ಹೋಗಲ್ಲ. ಫಸ್ಟು ನಾವೇನಾದರೂ ಆ ಥರ ಕೆಟ್ಟ ಪದ ಉಪಯೋಗ ಮಾಡಿದ್ರೂ ನಾವು ಇಂಥಗಣಕ್ಕೆ ಕ್ಷಮಾಪಣೆ ಕೇಳಕ್ಕೆ ರೆಡಿ ಇದ್ದೀರಿ. ನಾವು ವೈಯಕ್ತಿಕವಾಗಿ ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರು ಮಾತಾಡಿಲ್ಲ, ಯಾವುದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ. ತಪ್ಪೇನದು? ಅವರು ಹೇಳ್ತಾರೆ ನಮ್ಮನ್ನ ನನ್ನ ಮೊನ್ನೆ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ
ಅದು ಮಾತಾಡಿದ್ರೆ
ಏನ್ ಮೋಸ ಅಂತಂದ್ರೆ
ಮೋಸ, ಬೆನ್ನು ಚೂರಿ ಹಾಕಿದ್ದಾರೆ, ಬೆನ್ನು ಚೂರಿ ಹಾಕಿದ್ದಾರೆ, ದೇವೇಗೌಡರಿಗೆ ಬೆನ್ನು ಚೂರಿ ಹಾಕಿದ್ದಾರೆ.
ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರೆ.
ಈ ವಿಶೇಷ ಕಾರ್ಯಕ್ರಮದ ಪ್ರಾಯೋಜಕರು ನಿದರ್ಶನ್ ಸಾರೀಸ್, ಜಯನಗರ ಮತ್ತು ರಾಮಮೂರ್ತಿ ನಗರ. ಇಲ್ಲಿವೆ ಬಜೆಟ್ ಫ್ರೆಂಡ್ಲಿ ಸಾರಿ ಕಲೆಕ್ಷನ್ಸ್, ರೇಷ್ಮೆ ಸೇರಿದಂತೆ ಎಲ್ಲಾ ಬಗೆಯ ಸೀರೆಗಳು, ಲೇಟೆಸ್ಟ್ ಟ್ರೆಂಡ್ನ ಸೀರೆಗಳು ನಿದರ್ಶನ್ ಸಾರೀಸ್ ಮಳಿಗೆಯಲ್ಲಿ ಲಭ್ಯ. ಆನ್ಲೈನ್ ಬುಕಿಂಗ್ಗೆ ಸಂಪರ್ಕಿಸಿ Nidarshan sarees dot com. Customer care ಸಂಖ್ಯೆ nine six zero six eight six seven four six seven.
Press meet ಅಲ್ಲಿ ಪಕ್ಕದಲ್ಲಿ ಕೂತಿದ್ರೆ
ಆಯ್ತು,
ನಾನು ಅಧ್ಯಕ್ಷರೇ, ಅವ್ರ ಕೂತಿರ್ತಾರೆ.
ಏನಪ್ಪ
ನಾನು
ಆಯ್ತು,
ಇವತ್ತು ಅವ್ರು ದ್ರೋಹ
ಒಂದ್ ಸೆಕೆಂಡ್.
ನೀವೆಲ್ಲ ಇದ್ದೀರ,
ನೀವು ನೀವು ಅವ್ರಿಗೆ ದ್ರೋಹ ಬಗ್ಗಿರೋದು.
ನೀವೆಲ್ಲ ಎಲ್ಲ ಇದ್ದೀರ.
ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ.
ಕೂತ್ಕೊಳ್ಳಿ.
ನಾವೇನು
ನಾಳೆ ನೀವೆಲ್ಲಿ
ಸತೀಶ್ ಯಾಕೆ ಮಾತಾಡ್ತೀರಲ್ಲಿ?
ನೀವು ಮಾಡಿದ್ರೆ ಒಂದು,
ಪಾರ್ಟಿ ವಿಚಾರ ಅವ್ರು ಅವ್ರಿಗೆ ಬಿಟ್ಟಿದ್ದು.
ಸ್ವಾಭಿಮಾನಕ್ಕೆ
ಈ ಸದನದಲ್ಲಿ ಎಲ್ಲ ಚರ್ಚೆ ಆಗುತ್ತೆ, ನಾಯಿ ನರಿ ಅಂತೆಲ್ಲ ಆಗಲ್ಲ.
ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಯಾರಿಗೂ ಮೋಸ ಮಾಡಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ಏನಂತ ನಾಯಿ ಅಂತ
ಒಂದ್ ಸೆಕೆಂಡ್.
ಅದಲ್ಲಪ್ಪ, ಪಕ್ಷ ಅವ್ರು ದ್ರೋಹ ಮಾತಾಡ್ತಾರ್ರಿ.
ಏ, ನಾಯಿ ಪಕ್ಷದ ವಿಚಾರ ಮಾತಾಡಿದಾಗ
ಅವರೆಲ್ಲ ದ್ರೋಹ ಅಂದ್ರೆ ಅದಕ್ಕೆ ಹೇಳಿದೆ ನಾನು.
ಇಷ್ಟು ಪಾರ್ಟಿ ಬಿಟ್ಟು ಬಂದೆ ಅಂತ ಸಿ ಎಂ ಹೇಳಿದ್ರಲ್ಲ.
ಯಾವ ರೀತಿ ದ್ರೋಹ? ಅವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷ ಪಕ್ಷಕ್ಕೆ ಬಂದಿದ್ದಾರೆ.
ಅವ್ರು ಕೂತಲ್ಲ ಕೇಳಿ ಸರ್.
ನಾರಾಯಣಸ್ವಾಮಿ ಅವರೇ.
ಎಲ್ಲರೂ ಮಾಡ್ತಾ ಇದ್ದಾರೆ ಆ ಕೆಲಸನ.
ಅಲ್ಲಲ್ಲ, ಅದ್ ತೆಗಸ್ ನೋಡಿ.
ಇದ್ರ- ಇದ್ರಲ್ಲಿ ಯಾರು ನೂರಕ್ಕೆ ಎಂಬತ್ತು ಭಾಗ ಜನ ಅದೇ ತರ ಇದ್ದಾರೆ ಇಲ್ಲಿ.
ಆ ಕಾಮತ್ ಅವ್ರು ಮಾಡ್ತಿದ್ರಲ್ಲ ಹಿಂಗೆ ಹಿಂಗೆ. ಕೇಳ್ರಿ ಇವ್ರೆ, ಕಾಮತ್ ಅವರು ಹೀಗೆ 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 ಮಾಡಿದಾಗ ಅವ್ರು ಅಂದ್ರು.
ಷಡಕ್ಷರಿ ಅವರೇ,
ಏ, ನಾನ್ ನಿಮ್ಮನ್ ತಂದವನು, ಈ ವಿಧಾನಸಭೆಯಲ್ಲಿ ನಾನಿಲ್ಲ ಅಂದ್ರೆ ನೀವಿಲ್ಲ.
ಎಲ್ಲ ನೀವೇ ನೋಡಿದ್ರಲ್ರಿ, ಹೀಗೆ ಹೀಗೆ ಹೀಗೆ. ರಾಜಕೀಯ ಆಗುತ್ತೆ ನಮಗೆ, ನಿಮ್ಗೆಲ್ಲ.
ನಾನೇ ಅವತ್ತು ನೂರ ಹದಿಮೂರನೇವನು.
ಆಯ್ತಣ್ಣ, ಈಗ ಅವ್ರ ಕೈ ಕ್ಷಮೆ ಕೇಳ್ಸು.
ಎಲ್ಲಿದ್ರಿ ನೀವು? ನೂರ ಹತ್ತು ನೂರ ಹತ್ತು ರೇ, ನೀವು ಸ್ವಂತ ಯಾವತ್ತೂ ಬಂದಿಲ್ಲ ರೀ.
ನೂರತ್ತಿದ್ದು ಒಂದು ಬಾಪ
ನೀವೇನಿದ್ರು operation
ನೀವೆಲ್ಲ ಮಾಡಿಸ್ತಾರೆ, ಬೇರೆ
ಮಂತ್ರಿ ಆಗಿದ್ದಲ್ಲ,
operation without operation nothing.
ಮಾಡಿದ್ರೆ ಕೆಟ್ಟಾಗ್ತದೆ. ಆಯ್ತು,
ಈಗ ಅಲ್ಲೋಗಿ ಏನಾಗಿದ್ಯಾ?
ಮೊದಲು ಜನರ ಜನರ ಪ್ರೀತಿ ಗಳಿಸೋದ್ ಕಲೀರಿ.
ನಮ್ಮ ಹತ್ರ ಆದ್ರೂ ಇದ್ದಿದ್ದಕ್ಕೆ ಮಂತ್ರಿ ಆದೆ, ಅಲ್ಲೋಗಿ ಏನಾಗಿದ್ಯಪ್ಪ?
ಈ ರೀತಿ ಆದ್ರೆ ಈ ರೀತಿ ಆದ್ರೆ ನಡೀಲಿ. ಅಲ್ಲಿ ಅಲ್ಲಿ ಸೀಟ್ ಸಿಕ್ಕುತ್ತೆ, ಇಲ್ಲಿ ಸೀಟ್ ಸಿಕ್ಕಲ್ಲ.
ಅಧ್ಯಕ್ಷರೇ, ಇವರು ಡೈವರ್ಟ್ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ತಾ ಇದ್ದಾರೆ ಅಧ್ಯಕ್ಷರೇ, ಡೈವರ್ಟ್ ಮಾಡ್ತಾ ಇದ್ದಾರೆ ಮತ್ತೆ ಇವರು ಬೇರೆ ರೀತಿ ಜಗಳ
ಇದೇ ರೀತಿ ಆದ್ರೆ ಅಲ್ಲಿ ಸೀಟು ನಿಮ್ಗೆ
ನೀನು ಯಾಕೆ ಮಾತಾಡ್ತಾರೆ?
ಯಾವ್ದು
ಒಂದ್ ನಿಮಿಷ.
ಅಧ್ಯಕ್ಷರೇ ನೋಡಿ,
ನಿಮ್ಮವ್ರು ಯಾಕೆ ಅಂತ ಮಾತಾಡ್ತಾರೆ?
ತಿಳ್ಕೊಂಡ್.
ನೀವು.
ಕನ್ಸು ಅಂತಾರಲ್ಲ, ತಿರ್ಕನ್ ಕನ್ಸು.
ನೀವ್ಯಾಕೆ ಶಂಕರ್ ರೂಪ ಅವ್ರೆ,
ಅದೇ ನಮ್ ನಮ್ ಕಾಲದ ಮಾತಾಡ್ತಾರೆ.
ಯಾರಿದ್ದಾರೆ ನಿಮ್ಗೆ? ಹಿಂದುಳಿದವರಿಲ್ಲ, ದಲಿತರಿಲ್ಲ,
ಮಹೇಶ್
ಅವ್ರ ಹತ್ರ ಮಾತಾಡ್ಬೇಡಿ.
ಅಲ್ಪಸಂಖ್ಯಾತರಿಲ್ಲ, ಬಹುಸಂಖ್ಯಾತರು ನಮ್ ಜೊತೆ ನಿಮ್ಗೆಲ್ಲಿದಾರ್ರಿ?
ಏ, ಅವ್ರ ಹತ್ರ ಮಾತಾಡ್ಬೇಡಿ ಮಂಜು, ಅವ್ರ ಹತ್ರ ಮಾತಾಡ್ಬೇಡಿ. ಅಧ್ಯಕ್ಷರೇ, ನೀವು ಅವ್ರನ್ನ ಕರೆಸಿ ದಯವಿಟ್ಟು ಈ ವಿರೋಧ ಪಕ್ಷ ನಾಯಕರು
ಈಗ ಇಲ್ಲ.
ನಾವು ಮಾತಾಡ್ಲಿ ಮಾತಾಡ್ಲಿ ಅಶೋಕ್ ಮಾತಾಡ್ಲಿ.
ಮಾತಾಡುವಾಗ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಕರೆಂಟ್ ಏನೋ ಹೊಡಿತಾ ಇದೆ ಕೇಳಿ.
ನಾಂದು ಸ್ವಾಮಿ ಅವರೇ, ಷಡಕ್ಷರೇ, ರೂಪ ಪ್ರತಿಪಕ್ಷ ನಾಯಕ, ಒಂದ್ ಸೆಕೆಂಡ್ ನಾನು ಕೊಡ್ತೇನೆ ಈಗ.